ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಿನ್ನೆ ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಆ, ಇಡೀ ದೇಶದಲ್ಲಿ ಆ, ಮೋದಿ ಸುನಾಮಿ ಮತ್ತೊಮ್ಮೆ ಬಂದಿದೆ, ಆ ಮೋದಿ ಸುನಾಮಿಯಲ್ಲಿ ಇಂಡಿಯಾ ಒಕ್ಕೂಟ ಕೊಚ್ಚಿ ಹೋಗಿದೆ ಅನ್ನೋ ಒಂದು ವರದಿಯನ್ನ ಮಾಡಿದ್ವಿ. ಯಾಕೆಂತಂದ್ರೆ ಅವರಿಗೆ ಜನ್ ಕಿ ಬಾತ್ ಇರ್ಬೋದು, ಅಥವಾ ಟುಡೇ ಚಾಣಕ್ಯ ಇರ್ಬೋದು, ಆಕ್ಸಿಸ್ ಮೈ ಇಂಡಿಯಾ ಇರ್ಬೋದು, ಆ ಭಾರತ್ ವರ್ಷ ಇರ್ಬೋದು, ನ್ಯೂಸ್ ನೇಷನ್, ಇವರೆಲ್ಲರೂ ಕೂಡ ನ್ಯೂಸ್ ನೇಷನ್ ಅವರು ಇರ್ಬೋದು, ಎಲ್ಲ ಸರ್ವೆ ಸಂಸ್ಥೆಗಳು ಏನು ಆ ಒಂದು ಕಾರ್ಪೊರೇಟ್ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ಸರ್ವೆ ಸಂಸ್ಥೆಗಳು ಕೊಟ್ಟಂತ ಸಮೀಕ್ಷೆಯನ್ನ, ಎಕ್ಸಿಟ್ ಪೋಲ್ ಸಮೀಕ್ಷೆಯನ್ನ ವರದಿ ಮಾಡಿದ್ವು, ಚುನಾವಣಾ ಚುನಾವಣೋತ್ತರ ಸಮೀಕ್ಷೆಯನ್ನ ವರದಿ ಮಾಡಿದ್ವು. ಆದ್ರೆ ಇದೇ ಸಂದರ್ಭದಲ್ಲಿ ಇನ್ನು ಕೆಲವೊಂದು ಮಾಡಿರ್ತಕ್ಕಂಥ ಸಂಸ್ಥೆಗಳು ಮತ್ತು ಸ್ವತಂತ್ರ ಸಮೀಕ್ಷಾ ಸಂಸ್ಥೆಗಳು, ಆ ಚುನಾವಣಾ ಸಮೀಕ್ಷಾ ಸಂಸ್ಥೆಗಳು ನೀಡಿರ್ತಕ್ಕಂಥ ವರದಿಯನ್ನ ನಾವು ಮುಂದಿಟ್ಟಿದ್ದೇವೆ. ಅದರಲ್ಲಿ ಪೊಲಿಟಿಕಲ್ ಕ್ರಿಟಿಕ್ ಇರ್ಬೋದು, ಆ ಪಾರ್ಥದಾಸ್ ಅವ್ರದ್ದಿರ್ಬೋದು, ಸುರೇಶ್ ಕುಮಾರ್ ಇವರೆಲ್ಲರೂ ಮಾಡಿದಂಥ ಚುನಾವಣಾ ಸಮೀಕ್ಷೆಯನ್ನ ನಾನು ನಿಮ್ಮ ಮುಂದಿಟ್ಟಿದ್ದೇವೆ. ಅದೇ ರೀತಿ ಈಗ ಮತ್ತೊಂದು ಚುನಾವಣಾ ಸಮೀಕ್ಷೆಯನ್ನ ಅಂತಂದಿದ್ದೇನೆ. ಇವರೇನಂತ ಅಂದ್ರೆ ಟ್ರಾಕರ್ ಚುನಾವಣಾ ಸಮೀಕ್ಷೆಯನ್ನು ಒಂದು ಸಮೀಕ್ಷೆಯನ್ನು ನಡೆಸುತ್ತೆ. ಆ ಒಂದು ಎಕ್ಸಿಟ್ ಪೋಲ್ ಸಮೀಕ್ಷೆಯನ್ನ, ಚುನಾವಣೋತ್ತರ ಸಮೀಕ್ಷೆಯನ್ನ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಯಾಕೆಂದ್ರೆ ನನಗೆ ಯಾ ಈಗ ಹೇಳ್ಬೋದು ನೀವು ಇದನ್ನ ನಾವ್ ಯಾಕೆ ನಂಬಬೇಕು ಅಂತ. ಸೊ ಯಾವ ಕಾರಣಕ್ಕೆ ಅಂತ ನಾನು ಲಾಸ್ಟ್ ಅಲ್ಲಿ ಹೇಳ್ತೇನೆ, ಯಾವ ಕಾರಣಕ್ಕೆ ಈ ಚುನಾವಣೆ ಚುನಾವಣಾ ಸಮೀಕ್ಷೆಯನ್ನ ನಾನು ನಿಮ್ಮ ಮುಂದಿಟ್ಟು ಇದು ಡಿಫ್ರೆಂಟ್ ನಂಬರ್, ಇದಾಗಬಹುದು ಅಂತ ಹೇಳ್ತಿದ್ದೇನೆ ಅನ್ನೋದನ್ನ. ಯಾಕೆ ಅಂತಂದ್ರೆ ಈ ಒಂದು ಸಮೀಕ್ಷಾ ಸಂಸ್ಥೆ ನಡೆಸಿದಂತ ಎರಡು ಸಮೀಕ್ಷೆಯನ್ನ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಏನಂತಂದ್ರೆ ಒಂದು ತೆಲಂಗಾಣದಲ್ಲಿ ನಡೆದಂತ ಸಮೀಕ್ಷೆ ಇರ್ಬೋದು, ಕರ್ನಾಟಕದಲ್ಲಿ ನಡೆದಂತ ಸಮೀಕ್ಷೆ ಇರ್ಬೋದು, ಇವೆರಡು ಕೂಡ ಎಕ್ಸಾಕ್ಟ್ ಆಗಿ ಇವ್ರು ನಂಬರ್ ಕೊಟ್ಟು ಆ ನಂಬರ್ ಪ್ರಕಾರ ಕರ್ನಾಟಕದ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ತೆಲಂಗಾಣದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅದೇ ತರ ಈಗ ಇವರು ಕೇಂದ್ರ ಏನ್ ಲೋಕಸಭಾ ಚುನಾವಣೆ ಆಯ್ತು, ಈ ಲೋಕಸಭಾ ಚುನಾವಣೆಯನ್ನು ಚುನಾವಣೆಯ ಬಗ್ಗೆ ಅಂಕಿಅಂಶವನ್ನ ಮುಂದಿಟ್ಟಿದ್ದಾರೆ ವೀಕ್ಷಕರೇ. ಸೊ ಹಾಗಾದ್ರೆ ಇಲ್ಲಿ ಯಾರು ಎಷ್ಟು ಗೆಲ್ಬಹುದು ಅಂದ್ರೆ ಇವರ ಏನು ಎಕ್ಸಿಟ್ ಪೋಲ್ ಪ್ರಕಾರ ಸುಮಾರು ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಶೇಕಡ ನಲವತ್ತೈದು ಪರ್ಸೆಂಟ್ ರಷ್ಟು ಓಟನ್ನ, ನಲವತ್ತೈದು ಪರ್ಸೆಂಟ್ ರಷ್ಟು ಓಟನ್ನ ಎನ್ ಡಿ ಎ ಮೈತ್ರಿಕೂಟ ಪಡ್ಕೊಂಡ್ರೆ ಶೇಕಡ ನಲವತ್ತರಷ್ಟು ನಲವತ್ತಾರರಷ್ಟು ವೋಟ್ ವೋಟ್ ಶೇರ್ ಅನ್ನ ಇಂಡಿಯಾ ಮೈತ್ರಿಕೂಟ ಪಡ್ಕೊಳುತ್ತೆ, ಶೇಕಡ ಒಂಬತ್ತರಷ್ಟು ವೋಟ್ ಶೇರ್ನ ಇತರರು ಪಡ್ಕೊಳ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದನ್ನೆಲ್ಲ ನಾವು ವೋಟ್ ಆಗಿ ಕನ್ವರ್ಟ್ ಮಾಡೋದು, ಸರಿ ಸೀಟ್ ಆಗಿ ಕನ್ವರ್ಟ್ ಮಾಡೋದಾದ್ರೆ ಈ ಪರ್ಸೆಂಟೇಜ್ ನ ಎನ್ ಡಿ ಎ ಮೈತ್ರಿಕೂಟ ಇನ್ನೂರ ಇಪ್ಪತ್ತೊಂಬತ್ತರಿಂದ ಇನ್ನೂರ ಅರವತ್ತೆಂಟು ಸ್ಥಾನಗಳನ್ನ ಗೆಲ್ಲುತ್ತೆ. ನೋಡಿ ಇಲ್ಲಿ ಇಬ್ಬ ಎರಡರ ನಡುವೆ ಸುಮಾರು ಮೂವತ್ತು ಸೀಟುಗಳು, ಇದ್ರ ನಡುವೆ ಮೂವತ್ತು ಸೀಟು ಡಿಫ್ರೆಂಟ್ ಇಡ್ತಾ ಇದ್ದಾರೆ, ಅಂತರವನ್ನು ಇಡ್ತಾ ಇದ್ದಾರೆ, ಮೂವತ್ತು ಸೀಟಿನ ಅಂತರವನ್ನ ತೋರಿಸ್ತಾ ಇದ್ದಾರೆ. ನಂತರ ನಾವು ಅಲ್ಲಿಂದ ಬಂದ್ರೆ ಇಂಡಿಯಾ ಮೈತ್ರಿಕೂಟ ಇನ್ನೂರ ಮೂವತ್ತೇಳರಿಂದ ಇನ್ನೂರ ಎಪ್ಪತ್ತ್ ಮೂರು ಸೀಟುಗಳನ್ನ ಗೆಲ್ಬಹುದು. ನೋಡಿ ಇಲ್ಲೂ ಹೇಗೆ ಏನವರು ನಲವತ್ತು ಸೀಟುಗಳ ಗ್ಯಾಪ್ ಅನ್ನ ಕೊಟ್ಟಿದ್ದಾರೆ, ನಲವತ್ತು ಸೀಟ್ಗಳು ಇಲ್ಲಿ ವ್ಯತ್ಯಾಸವನ್ನು ತೋರಿಸ್ತಾ ಇದ್ದಾರೆ. ಸೊ ಇದ್ರಲ್ಲಿ ಯಾವ್ದಾದ್ರು ಒಂದಕ್ಕೆ ಕರೆಕ್ಟ್ ಬರೋ ಜನರೇಟ್ ಆಗ್ಬೋದು, ಒಂದು ಆಗ್ಬೋದು ಇದರಲ್ಲಿ, ಅದು ಇನ್ನೂರ ಮೂವತ್ತೇಳು ಆಗ್ಬೋದು ಅಥವಾ ಇನ್ನೂರ ಐವತ್ತು ಆಗ್ಬೋದು, ಇನ್ನೂರ ಎಪ್ಪತ್ತು ಆಗ್ಬೋದು ಅನ್ನೋದು ಅವರ ಒಂದು ವಾದ. ನಂತರ ಇಲ್ಲಿ ಯಾಕೆ ಇದು ಟೋಟಲ್ ನಾವು ಏನ್ ಹೇಳ್ಬೇಕು ಅಂದ್ರೆ ಒಂದು ಕಂಪ್ಲೀಟ್ ಡಿಫ್ರೆಂಟ್ ಸರ್ವೆ ಕಂಪ್ಲೀಟ್. ಯಾಕೆಂದ್ರೆ ನಿನ್ನೆ ಏನ್ ನಾವು ನೋಡಿದ್ವಿ, ಟುಡೇ ಚಾಣಕ್ಯ ಅವ್ರು ಕೊಟ್ಟಿದ್ದು, ಆಕ್ಸಿಸ್ ಮೈ ಇಂಡಿಯಾ ಕೊಟ್ಟಿದ್ದು, ಜನ್ ಕಿ ಬಾತ್ ಕೊಟ್ಟಿದ್ದು, ಅಥವಾ ಬೇರೆ ಬೇರೆ ಇತರೆ ಚುನಾವಣಾ ಸಮೀಕ್ಷಾ ಸಂಸ್ಥೆಗಳೇನ್ ಕೊಟ್ಟಿದ್ವು ಅಂದ್ರೆ ಯಾವೆಲ್ಲ ಕಾರ್ಪೊರೇಟ್ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ಚುನಾವಣಾ ಸಮೀಕ್ಷಾ ಸಂಸ್ಥೆಗಳು ಮಾಡಿದ್ದಂತ ಸಮೀಕ್ಷೆಯನ್ನ ನಾವು ನೋಡಿದ್ವಿ. ಆ ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ಮೋದಿ ಅಲೆ ಇದೆ, ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ಮೋದಿ ಸುನಾಮಿ ಹೇಳುತ್ತೆ, ಅದರಲ್ಲಿ ಇತರೆ ಪಕ್ಷಗಳು ಕೊಚ್ಚಿ ಹೋಗ್ತಾ ಇದ್ದಾವೆ ಅಂತ ಏನ್ ವಿಶ್ಲೇಷಣೆಯನ್ನ ಮಾಡಿದ್ರು, ಆ ಒಂದು ವಿಶ್ಲೇಷಣೆಗೆ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸರ್ವೆ. ಜೊತೆಗೆ ಯಾಕೆ ಅಂದ್ರೆ ಇವರು ಕರ್ನಾಟಕದಲ್ಲೂ ಕೂಡ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸರ್ವೆಯನ್ನ ಮಾಡಿದ್ರು. ಸೊ ಅವ್ರು ಏನ್ ಹೇಳಿದ್ರು ಅದೇ ರೀತಿ ಕಾಂಗ್ರೆಸ್ ಇಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದು ಅಧಿಕಾರಕ್ಕೆ ಬಂದಿತ್ತು. ತೆಲಂಗಾಣ ಕೂಡ ಅಷ್ಟೇ ಸ್ಪಷ್ಟವಾಗಿ ಅಕ್ಯುರೇಟ್ ಆಗಿ ವರದಿ ವರದಿಯನ್ನು ಮಾಡಿದ್ರು, ಅಕ್ಯುರೇಟ್ ಆಗಿ ವರದಿಯನ್ನು ಮಾಡಿದ್ರು. ಆ ಒಂದು ಅಕ್ಯುರೇಟ್ ಆಗಿ ವರದಿ ಮಾಡಿದ್ರಿಂದ ಅಲ್ಲೂ ಕೂಡ ಆ, ಏನು ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಇವರು ಕೊಟ್ಟಂತ ಅಂಕಿ ಸರಿಯಾಗಿ ಬಂದಿದೆ. ಆದ್ರೆ ಈಗ ನಾನು ನಿಮ್ ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಎಲೆಕ್ಷನ್ ಏನ್ ನಡೀತು, ಆ ಚುನಾವಣೆಯಲ್ಲಿ ನಿನ್ನೆ ಏನು ದೊಡ್ಡ ದೊಡ್ಡ ಟಿವಿಗಳಲ್ಲಿ ಅಂದ್ರೆ ಆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಒತ್ತಿ ಒತ್ತಿ ಹೇಳ್ತಾ ಇದ್ವಲ್ಲ, ಕೂತ್ಕೊಂಡು ಎಲ್ಲರನ್ನು ಡಿಸ್ಕಸ್ ಮಾಡ್ತಾ ಇದ್ವಲ್ಲ, ಆ ಸಂಸ್ಥೆಗಳು ಮಾಡಿದ್ದಂತ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಎಕ್ಸಿಟ್ ಪೋಲ್ ಅನ್ನ ನಿಮ್ಮ ಮುಂದಿಡ್ತಾ ಇದ್ದೇನೆ. ನಾನು ಯಾಕೆ ನಾನು ಈ ಇಂತಹ ಸ್ವತಂತ್ರವಾಗಿ ಯಾರಿಗೂ ಅಷ್ಟೊಂದು ಫೇಮಸ್ ಅಲ್ಲದೆ ಇರ್ತಕ್ಕಂಥ ಅಂತ ಅಂದ್ರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಗುರುತಿಸ್ಕೊಳ್ಳದೆ ಇರ್ತಕ್ಕಂಥ ಕೇವಲ ಏನು ಯೂಟ್ಯೂಬರ್ಗಳಿದ್ದೀವೋ ಆ ತರ ಯೂಟ್ಯೂಬ್ ಅಲ್ಲಿ ಆ, ಈ ತರ ಹೊರಗಡೆ ವೆಬ್ಸೈಟ್ಗಳಲ್ಲಿ ಟ್ವಿಟ್ಟರ್ ಅಲ್ಲಿ ಕಾಣಿಸ್ಕೊಳ್ತಕ್ಕಂಥ ಸಮೀಕ್ಷೆ ಸಂಸ್ಥೆಗಳಿವು. ಸೊ ಈ ಸಮೀಕ್ಷೆಗಳು ಎಷ್ಟು ಮಟ್ಟಿಗೆ ನಿಜ ಆಗಿದ್ದಾವೆ ಅನ್ನೋದನ್ನ ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಕರ್ನಾ- ಕರ್ನಾಟಕದಲ್ಲಿ ನಡೆದಂತ ಚುನಾವಣೆಯಲ್ಲಿ ಸರಿಯಾದ ಅಂಕಿಅಂಶವನ್ನು ಕೊಟ್ಟು ಯಾಸ್ it is ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರು ಏನ್ ಹೇಳಿದ್ರು ಅದೇ ಪ- ಅದೇ ಪ್ರಕಾರ ಕಾಂಗ್ರೆಸ್ ಸರ್ಕಾರ ರಚನೆ ಆಗುತ್ತೆ. ಸೊ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿನ್ನೆ ಏನು ವರದಿಯನ್ನ ಕೊಟ್ರು, ಆ, ಸಮೀಕ್ಷೆಯನ್ನ ಮಾಡಿದ್ರು. ಆದ್ರೆ ಕೆಲವೊಂದು ಸಂಸ್ಥೆಗಳ ಇದು ಸಿಕ್ಕಿದೆ ನನಗೆ, ಡಾಟಾ ಇದೆ ಎರಡ್ ಸಾವಿರದ ಇಪ್ಪತ್ತ್ ಮೂರದು, ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ಮೊದಲಿಗೆ ನಾವು ನ್ಯೂ ನ್ಯೂಸ್ ನೇಷನ್ ತಗೊಂಡ್ರೆ ಇವ್ರು ಹೇಳ್ತಾರೆ ಬಿಜೆಪಿ ನೂರ ಹದಿನಾಲ್ಕು ಸ್ಥಾನವನ್ನ ಗೆಲ್ಲುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ. ಬಿಜೆಪಿ ನೂರ ಹದಿನಾಲ್ಕು ಸ್ಥಾನವನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಎಂಬತ್ತಾರನ್ನ ಗೆಲ್ಲುತ್ತೆ, ಜೆಡಿಎಸ್ ಇಪ್ಪತ್ತೊಂದನ್ನ ಗೆಲ್ಲುತ್ತೆ. ನಂತರ ಭಾರತ್ ವರ್ಷ ಅನ್ನೋ ಒಂದು ಸಮೀಕ್ಷಾ ಸಂಸ್ಥೆ ಹೇಳುತ್ತೆ ಬಿಜೆಪಿ ಎಂಬತ್ತ ಎಂಟರಿಂದ ತೊಂಬತ್ತೆಂಟನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ತೊಂಬತ್ತೊಂಬತ್ತರಿಂದ ನೂರ ಒಂಬತ್ತು ಗೆಲ್ಲುತ್ತೆ, ಇಪ್ಪತ್ತೊಂದರಿಂದ ಇಪ್ಪತ್ತಾರು ಜೆಡಿಎಸ್ ಗೆಲ್ಲುತ್ತೆ. ಸೊ ಇವರ ಪ್ರಕಾರ ಕೂಡ ಸಮ್ಮಿಶ್ರ ಸರ್ಕಾರ ಕರ್ನಾಟಕದಲ್ಲಿ ರಚನೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಇಂಡಿಪೆಂಡೆಂಟ್ ಆಗಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಭಾರತ್ ವರ್ಷ ಅವರು ಹೇಳಿದ್ದು. ನಂತರ ಜಿ ಮ್ಯಾಟ್ರಿಕ್ ಅವ್ರದ್ದು ತಗೊಂಡ್ರೆ, ಜಿ ಮ್ಯಾಟ್ರಿಕ್ ಅವ್ರು ಬಿಡಿ, ಅವ್ರು ಯಾವತ್ತೂ ಅಲ್ಲೇ ಇರ್ತಾರೆ, ಅದು ಅದನ್ನ ನಾವು ನಂಬುವಂತ ಸಮೀಕ್ಷಾ ಸಂಸ್ಥೆ ಅಲ್ಲ, ಆದ್ರೂ ಕೂಡ ನಿಮ್ಮ ಮುಂದಿರ್ತಾ ಇದ್ದೇನೆ.
ಬಿಜೆಪಿ ಎಪ್ಪತ್ತೊಂಬತ್ತರಿಂದ ತೊಂಬತ್ತೆಂಟು ಗೆಲ್ಲುತ್ತೆ, ಕಾಂಗ್ರೆಸ್ ನೂರ ಮೂರರಿಂದ ನೂರ ಹದಿನೆಂಟು ಗೆಲ್ಲುತ್ತೆ. ಇವರು ಅಟ್ಲೀಸ್ಟ್ ಒಂದು ಸರಳ ಬಹುಮತವನ್ನು ಕೊಟ್ಟರು ಜಿಮ್ಯಾಟ್ರಿಕ್ ಅವರು. ಇದಕ್ಕಿಂತ ಮೊದಲೊಂದು ಸರ್ವೆ ನಮ್ಮ ಕೊಡ್ತಾರೆ ಅವರು, ನಂತರ ಅದನ್ನ ಸರಿ ಮಾಡ್ಕೋತಾರೆ. ಆ ಸರ್ವೆಯಲ್ಲಿ ತುಂಬಾ ಡಿಫ್ರೆಂಟ್ ಇರುತ್ತೆ. ಅದರಲ್ಲಿ ಅದ್ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಕ್ ಸಾಧ್ಯನೇ ಇಲ್ಲ, ನೂರು ಗಡಿಯನ್ನೇ ದಾಟಲ್ಲ ಅಂತ ಹೇಳಿ ಜಿಮ್ಯಾಟ್ರಿಕ್ ಅವರು. ನಂತರ ಎರಡನೇ ಸರ್ವೆಯಲ್ಲಿ ನೂರ ಹದಿನೆಂಟನ್ನು ಗೆಲ್ಲಬಹುದು, ನೂರ ಮೂರರಿಂದ ನೂರ ಹದಿನೆಂಟು, ಅದು ಅಕ್ಯುರೇಟ್ ಆಗಿ ಹೇಳಲ್ಲ, ನೂರ ಮೂರರಿಂದ ನೂರ ಹದಿನೆಂಟು ಸ್ಥಾನವನ್ನ ಗೆಲ್ಲಬಹುದು, ಜೆಡಿಎಸ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದು ಸ್ಥಾನ ಗೆಲ್ಲಬಹುದು ಅಂತ ಜಿಮ್ಯಾಟ್ರಿಕ್ ಅವ್ರು ಹೇಳ್ತಾರೆ. ಜನ್ ಕಿ ಬಾತ್ ನೋಡಿ, ಜನ್ ಕಿ ಬಾತ್ ಹೇಳುತ್ತೆ ಬಿಜೆಪಿ ನೂರ ಹದಿನೇಳರಿಂದ ತೊಂಬತ್ನಾಲ್ಕರಿಂದ ನೂರ ಹದಿನೇಳು ಸ್ಥಾನವನ್ನ ಗೆಲ್ಲುತ್ತೆ ಬಿಜೆಪಿ. ಕಾಂಗ್ರೆಸ್ ತೊಂಬತ್ತೊಂಬತ್ತರಿಂದ ನೂರ ಆರು ಹೈಯೆಸ್ಟ್ ಅಧಿಕಾರಕ್ಕೆ ಯಾವುದೇ ಕಾರಣಕ್ಕೂ ಸರಳ ಬಹುಮತವನ್ನು ಪಡೆಯಲ್ಲ ಕಾಂಗ್ರೆಸ್ ಇವ್ರ ಪ್ರಕಾರ. ಜೆಡಿಎಸ್ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು, ಇದು ಜನ್ ಕಿ ಬಾತ್ ಅವರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದ್ದು. ಚುನಾವಣೋತ್ತರ ಸಮೀಕ್ಷೆ ಇದು, ಚುನಾವಣಾ ಪೂರ್ವ ಸಮೀಕ್ಷೆ ಅಲ್ಲ, ಚುನಾವಣೋತ್ತರ ಸಮೀಕ್ಷೆ ನಾನು ಮುಂದಿರ್ತಾ ಇರ್ತಕ್ಕಂಥದ್ದು. ತೊಂಬತ್ನಾಲ್ಕರಿಂದ ನೂರ ಹದಿನೇಳು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಹೇಳಿದ್ದಂತ ಬಿಜೆಪಿ ಅರವತ್ತೈದು ಸ್ಥಾನವನ್ನ ಗೆಲ್ತು, ಅರವತ್ತೈದು ಸ್ಥಾನವನ್ನ. ನಂತರ ಲಿಟ್ ಲಿಟ್ಟೆಕ್ ಸರ್ವೆ, ಲಿಟ್ಟೆಕ್ ಅನ್ನೋ ಸರ್ವೆ ಸಂಸ್ಥೆ ನಡೆಸುತ್ತೆ, ಅದು ನೂರ ಹದಿನಾಲ್ಕರಿಂದ ನೂರ ಇಪ್ಪತ್ತು ಬಿಜೆಪಿ ಗೆಲ್ಲುತ್ತೆ, ಎಂಬತ್ತೇಳರಿಂದ ಎಂಬತ್ತೆಂಟು ಕಾಂಗ್ರೆಸ್ ಗೆಲ್ಲುತ್ತೆ, ಇಪ್ಪತ್ತೊಂದರಿಂದ ಇಪ್ಪತ್ತೇಳು ಸ್ಥಾನವನ್ನ ಆ ಜೆಡಿಎಸ್ ಗೆಲ್ಲುತ್ತೆ ಅಂತ ಕೊಡ್ತಾರೆ. ಈ ತರ ಕೊಡ್ಕೊ ಬರ್ತಾರೆ, ಒಂದು ಎರಡು ಮೂರು ಎಲ್ಲ ಕೊಟ್ಟಿರ್ತಾರೆ ಈ ತರರಿಗೆ. ಅನಂತರ ನಾವು ಸಿ ವೋಟರ್ಸ್ ತಗೊಂಡ್ರು ಅದನ್ನೇ, ಮತ್ತೆ ಬೇರೆ ಸಂಸ್ಥೆಗಳು ತಗೊಂಡ್ರು ಎಲ್ಲವೂ ಆಲ್ಮೋಸ್ಟ್ ಆಲ್ ಏನ್ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬಂದಂತ ಬಹುತೇಕ ಸರ್ವೆಗಳು, ಎಲ್ಲ ಅಂತ ಹೇಳೋದು ಬಹುತೇಕ ಸರ್ವೆಗಳು ಇದನ್ನೇ ಹೇಳಿದ್ವು. ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ, ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಿ ಅಧಿಕಾರ ಹಿಡಿಯಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸರ್ವೆಯನ್ನ ಮುಂದಿಟ್ಟಿದ್ರು. ಆದ್ರೆ ಚುನಾವಣೆ ಬಂದ ನಂತರ ಈಗ ನಾನು ಹೇಳಿದೆ ಪೋಲ್ ಟ್ರಾಕರ್ ಇರ್ಬೋದು, ಪೊಲಿಟಿಕಲ್ ಕ್ರಿಟಿಕ್, ನಾನು ಮೊನ್ನೆ ವರದಿ ಮಾಡಿದೆ ಪೊಲಿಟಿಕಲ್ ಕ್ರಿಟಿಕ್ ಬಗ್ಗೆ. ಆ ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ಅಕ್ಯುರೇಟ್ ಆಗಿ ಹೇಳ್ತಾರೆ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ. ಅವ್ರೊಬ್ಬರೇ ಕೊಟ್ಟಿದ್ರು ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನವನ್ನ. ನಂತರ ಈಗ ನಾನು ಏನ್ ಹೇಳಿದೆ, ಪೋಲ್ ಟ್ರಾಕರ್ ಸರ್ವೆ ಸಂಸ್ಥೆ ನೂರ ಮೂವತ್ತಾರು ಗೆಲ್ಲುತ್ತೆ ಕಾಂಗ್ರೆಸ್ ಅಂತ ಹೇಳಿದ್ರು. ಇವೆಲ್ಲವೂ ಕೂಡ ನೋಡಿ ಅಕ್ಯುರೇಟ್ ಆಗಿ ಬರುತ್ತೆ ನಂಬರ್. ಯಾಕೆಂದ್ರೆ ಇವರೆಲ್ಲರೂ ಕೂಡ ಫೀಲ್ಡ್ ಅಲ್ಲಿ ಇಳಿದು ಕೆಲಸವನ್ನ ಮಾಡ್ತಾರೆ. ಆದ್ರೆ ನಮ್ಮ ಕಾರ್ಪೊರೇಟ್ ಕಂಪನಿಗಳು ನಡೆಸ್ತಾ ಇದ್ದಾವಲ್ಲ ಸರ್ವೆ ಸಂಸ್ಥೆಗಳು, ಇವರು ನನಗೆ ತಿಳಿದ ಹಾಗೆ ಅಷ್ಟು ಡೀಪ್ ಆಗಿ ಫೀಲ್ಡ್ ಅಲ್ಲಿ ಕೆಲಸ ಮಾಡೋದು ಡೌಟ್ ಇದೆ, ಇಲ್ಲ ಅಂತಲ್ಲ. ಹಾಗಂತೇಳಿ ಇವ್ರು ಹೇಳಿದ್ದೆಲ್ಲ ಸುಳ್ಳಾಗತ್ತೆ, ಈ ಈ ಬಾರಿ ಬಿಜೆಪಿ ಮುನ್ನೂರಿಂದ ನಾನು ಗೆಲ್ಲೋದೇ ಇಲ್ಲ ಅನ್ನೋದು ನನ್ನ ವಾದನೂ ಅಲ್ಲ. ಯಾಕೆಂತಂದ್ರೆ ಗೆಲ್ಬಹುದು. ಈ ಸಮೀಕ್ಷೆ ಅಂದ್ರೆ ನನ್ನ ಪ್ರಕಾರ ಹೇಗೆ ಅಂದ್ರೆ, ಸಮೀಕ್ಷೆ ಅನ್ನೋದು ಗುಂಪು ಕಲ್ ತೆಗೆದು ಒಂದು ಗುಂಪೊಳಗಡೆ ಎಸೆಯೋದು. ಅದೊಂದ್ ವೇಳೆ ಏಟ್ ಬಿತ್ತಾ, ಆ ಅವನ ಗುರಿ ಚೆನ್ನಾಗಿದೆ. ಒಂದು ವೇಳೆ ಅದ್ ಏಟ್ ಬೀಳ್ಲಿಲ್ವಾ, ಆ ಮಿಸ್ ಆಯ್ತು, ನೆಕ್ಸ್ಟ್ ಟ್ರೈ ಮಾಡು. ಇದು ಸಮೀಕ್ಷಾ ಸಂಸ್ಥೆಗಳು ನಡೆಸ್ತಕ್ಕಂಥ ಸಮೀಕ್ಷೆಗಳು. ಯಾಕೆಂದ್ರೆ ಯಾರು ಏನೇ ಸಮೀಕ್ಷೆಯನ್ನ ಮಾಡಿದ್ರು ಕೂಡ, ಯಾರು ಏನೇ ನಂಬರ್ ಅನ್ನ ಇಟ್ಟರು ಕೂಡ, ಯಾವುದು ಕೂಡ ಇದೇ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ, ನಾವು ಯಾರೇ ಸಮೀಕ್ಷೆಯನ್ನ ಮಾಡಿದ್ರು ಕೂಡ, ಯಾವುದೇ ಚಾನಲ್ ಸಮೀಕ್ಷೆಯನ್ನ ಮಾಡಿದ್ರು ಕೂಡ, ಜಸ್ಟ್ ಏನು ಫೀಲ್ಡ್ ಅಲ್ಲಿ ಇಳಿದು ಒಂದು ಬೂತ್ಗೆ ಹೋದ್ರೆ ಎಂಟರಿಂದ ಹತ್ತು ಜನರನ್ನ ಮಾತನಾಡಿಸಬಹುದು. ಒಂದು ಬೂತ್ ಅಲ್ಲಿ ಎಂಟರಿಂದ ಹತ್ತು ಜನನ ಇಪ್ಪತ್ತು ಜನರನ್ನ ಮಾತಾಡ್ಸ್ಕೊಬರ್ಬೋದು. ಆದ್ರೆ ಆ ಬೂತ್ ಅಲ್ಲಿ ಇರ್ತಕ್ಕಂಥ ಇಪ್ಪತ್ತು ಜನರ ಅಭಿಪ್ರಾಯ ಎರಡ್ ಸಾವಿರ ಜನರ ಅಭಿಪ್ರಾಯ ಆಗಿರ್ಬೇಕಿಲ್ಲ ಅಲ್ವಾ?
ಆ ಸಿಕ್ಕಿದಂತ ಇಪ್ಪತ್ತು ಜನರು ಕೂಡ ಒಂದೇ ಪಾರ್ಟಿಯವರಾಗಿರ್ಬೋದಲ್ವಾ? ಹಾಗಾಗಿ ಸಮೀಕ್ಷಾ ಸಂಸ್ಥೆಗಳು ನಡೆಸ್ತಕ್ಕಂಥ ಸಮೀಕ್ಷೆಯನ್ನ ಒಂದು ಕುತೂಹಲದಿಂದ ನೋಡ್ಬೋದೇ ಹೊರತು ಹೀಗೆ ಗೆಲ್ಲುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಪ್ರಶಾಂತ್ ಕಿಶೋರ್ ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶಾಂತ್ ಕಿಶೋರ್ ಅವರು ಅಂದ್ರೆ ಒಬ್ಬ ಚುನಾವಣಾ ತಜ್ಞ ಅಂತ ಹೇಳ್ತಿದ್ರು. ಇಂಥ ಪ್ರಶಾಂತ್ ಕಿಶೋರ್ ಕೊಡ್ತಾ ಇರೋ ಕೊಟ್ಟಿರ್ತಕ್ಕಂಥ ಬಹುತೇಕ ವರದಿಗಳು ಕೂಡ ಫೇಲ್ ಆಗಿದ್ದಾವೆ, ಬಹುತೇಕ ವರದಿಗಳು ಕೂಡ ಫೇಲ್ ಆಗಿದ್ದಾವೆ. ಸೊ ಆಗಲ್ ಮಾತ್ರಕ್ಕೆ ಚುನಾವಣಾ ಸಮೀಕ್ಷೆ ಸಂಸ್ಥೆಗಳೆಲ್ಲ ಫೇಕ್ ಅಂತ ನನ್ನ ಉದ್ದ ನನ್ನ ಹೇಳಿಕೆ ಅಲ್ಲ. ಆದ್ರೆ ಎಲ್ಲ ಚುನಾವಣಾ ಸಮೀಕ್ಷೆಗಳು ನಡೆಸ್ತಕ್ಕಂಥದ್ದು ಒಂದೇ ರೀತಿ ಒಂದೇ ರೀತಿ ಚುನಾವಣಾ ಸಮೀಕ್ಷೆಯನ್ನ ನಡೆಸ್ತವೆ. ಅವತ್ತು ಇವ್ರ ಹತ್ತು ಜನವನ್ನು ಭೇಟಿಯಾಗಿದ್ರೆ ಇನ್ನೊಬ್ಬ ಇನ್ಯಾ ಇನ್ಯಾರೋ ಹತ್ತು ಜನವನ್ನು ಭೇಟಿ ಆಗ್ತಾನೆ ಅಷ್ಟೇ. ಆದ್ರೆ ಸಂಪೂರ್ಣ ಮತದಾರರ ಮನಸ್ಸನ್ನ ಅರಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸೊ ಅದು ರಿಸಲ್ಟ್ ಬರಲೇಬೇಕು. ರಿಸಲ್ಟ್ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಇದು ಎಲ್ರಿಗೂ ತಿಳಿತಾ ಹೋಗುತ್ತೆ. ಸೊ ಈಗೇನು ಎಕ್ಸಿಟ್ ಪೋಲ್ ಬಂದಿದೆ, ಅದ್ರ ಪ್ರಕಾರ ಜನ್ ಕಿ ಬಾತ್ ಆಗಿರ್ಬೋದು, ಟುಡೇ ಚಾಣಕ್ಯ ಆಗಿರ್ಬೋದು, ಅಥವಾ ಆಕ್ಸಿಸ್ ಮೈ ಇಂಡಿಯಾ ಆಗಿರ್ಬೋದು, ಇವೆಲ್ಲವೂ ಸುಳ್ಳು, ಇವೆಲ್ಲವೂ ಗೆಲ್ಲಲ್ಲ ಅನ್ನೋದು ನನ್ನ ವಾದ ಅಲ್ಲ. ಯಾಕೆಂದ್ರೆ ಒಂದ್ ವೇಳೆ ಅವ್ರು ಏನ್ ಕೊಟ್ರು ಅದೇ ಅಂಕಿಅಂಶ ಬಂದ್ರು ಬರ್ಬೋದು, ಹೇಳಲಿಕ್ಕಾಗಲ್ಲ. ಅಥವಾ ಪೋಲ್ ಟ್ರಾಕರ್ ಕೊಟ್ಟರೆ ಅಂಕಿಅಂಶ ಬಂದ್ರು ಬರ್ಬೋದು. ಯಾಕೆಂದ್ರೆ ಕಳೆದ ಬಾರಿ ಕರ್ನಾಟಕದಲ್ಲಿ ಕೂಡ ಪೋಲ್ ಟ್ರಾಕರ್ ಸರಿಯಾದ ಅಂಕಿಅಂಶವನ್ನು ಕೊಟ್ಟಿದ್ದಾರೆ, ತೆಲಂಗಾಣದ ಚುನಾವಣೆಯಲ್ಲೂ ಸರಿಯಾದ ಅಂಕಿಅಂಶವನ್ನು ಕೊಟ್ಟಿದ್ದಾರೆ. ಆದ್ರೆ ಇವರು ಕೊಟ್ಟಿರ್ತಕ್ಕಂಥ ಯಾವುದೇ ಅಂಕಿಅಂಶ ಸರಿಯಾಗಿಲ್ಲ. ಜನ್ ಕಿ ಬಾತ್ ಅವ್ರು ಕೊಟ್ಟಿರ್ತಕ್ಕಂಥದ್ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇರ್ಬೇಕಿತ್ತು, ಇಲ್ಲ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿ ಇರ್ಬೇಕಿತ್ತು. ನೂರ ಹದಿನೇಳು ಸ್ಥಾನವನ್ನು ಬಿಜೆಪಿ ಕೊಡ್ತಾರೆ ಜನ್ ಕಿ ಬಾತ್ ಅವರು. ಅವರೇ ಸೇಮ್ ಈಗ ಬಂದ್ಬಿಟ್ಟು ಹೇಳ್ತಾರೆ ಬಿಜೆಪಿ ಮುನ್ನೂರು ಸ್ಥಾನವನ್ನ ಗೆಲ್ತಾರೆ ಅಂತ. ನೋಡೋಣ, ಇನ್ನು ನಾಳೆ ಅಥವಾ ನಾಳೆ ಒಂದೇ ದಿವಸ ನಾಡ್ದು ರಿಸಲ್ಟ್ ಗೊತ್ತಾಗ್ತದೆ ಯಾರು ಎಷ್ಟು ಗೆಲ್ತಾರೆ ಅಂತ. ಸೊ ಯಾರು ಎಷ್ಟೇ ಗೆದ್ರು ಕೂಡ ಅದು ಚುನಾವಣಾ ಸಮೀಕ್ಷೆ ನಡೆಸಿದಂತ ಸಮೀಕ್ಷೆನೇ ಗ್ಯಾರಂಟಿ ಅಂತ ಹೇಳಲಿಕ್ಕಾಗಲ್ಲ. ಫೈನಲ್ ಆಗಿ ರಿಸಲ್ಟ್ ಬರಲೇಬೇಕು. ಜನರ ಮನಸ್ಸನ್ನು ಅರಿಯಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಕಾರಣ ಏನಂತಂದ್ರೆ ಒಂದು ಸಾವಿರ ವೋಟರ್ ಜಾಗದಲ್ಲಿ ನಾವು ಏನು ಸರ್ವೆಯನ್ನ ಮಾಡಿದ್ರೆ ಅರವತ್ತರಿಂದ ನೂರು ಜನರನ್ನ ಸರ್ವೆಯನ್ನ ಮಾಡ್ತೀವಿ. ಹೈಯೆಸ್ಟ್ ಒಂದು ಇನ್ನೂರು ಜನಕ್ಕೆ ಹೋಗ್ಬೋದು ನಾವು ಅಷ್ಟೇ. ಇನ್ನ ಎಂಟುನೂರು ಜನ ಮತವನ್ನ ಯಾರಿಗೆ ಕೊಟ್ಟಿದ್ದಾರೆ ಅಂತ ಯಾರ ಕೈಲೂ ಟ್ರಾಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಎಂಟ್ನೂರು ಜನ ಎಲ್ಲಿಗೆ ಮತ ಹಾಕಿರ್ತಾರೋ ಅದ್ರ ಮೇಲೆ ಸರ್ವೆ ರಿಪೋರ್ಟ್ ನಿಂತಿರ್ತವೆ. ಅದೇ ನಾವು ಮೊದಲೇ ಹೇಳ್ದಂಗೆ ಗುಂಪಲ್ಲಿ ಕಲ್ಲನ್ನು ಹೊಡಿತಕ್ಕಂಥದ್ದು. ಒಂದು ಗುಂಪಿಗೆ ಕಲ್ಲಿಸಿದಾಗ ಆ ಗುಂಪಲ್ಲಿ ಯಾರು ಒಬ್ರಿಗೆ ಸರಿಯಾಗಿ ಬಿದ್ರೆ ಅದು ಸಕ್ಸಸ್. ಒಂದ್ ವೇಳೆ ಆ ಗುಂಪಲ್ಲಿ ಮಧ್ಯದಲ್ಲಿ ಆ ಕಡೆ ಈ ಕಡೆ ತಪ್ಪಿ ತರಡ ಮಧ್ಯದಲ್ಲಿ ಕಲ್ ಬಿದ್ದು ಅವ್ರಿಗೆ ಏಟಾಗ್ಲಿಲ್ಲ ಅಂದಾಗ ಅದು ಜಸ್ಟ್ ಗುರಿ ತಪ್ತು ಅಷ್ಟೇ, ಪಕ್ಕದಲ್ಲೇ ಹೋಯ್ತು, ಗುರಿ ತಪ್ತು. ಇದು ಸರ್ವೆ ಸಂಸ್ಥೆಗಳ ನಡೆ. ಸೊ ನೋಡೋಣ, ನಾಳೆ ಒಂದೇ ದಿವಸ ಟೈಮ್ ಇರೋದು, ನಾಡ್ದು ಎಲ್ಲವೂ ಕೂಡ ಎಕ್ಸಾಕ್ಟ್ ಆಗಿ ನಮ್ಗೆ ಇಷ್ಟೇ ಗೆಲ್ತೀವಿ ನಾವು ಅಂತ ಹೇಳ್ಬೋದು, ಹೇಳ್ತಾರೆ. ಸೊ ನಾಡ್ದವರೆಗೂ ಕೂಡ ವೆಯ್ಟ್ ಮಾಡ್ಲೇಬೇಕು ಅನಿವಾರ್ಯ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.